MysuruDasara ಬಗ್ಗೆ ಮತ್ತೆ ಭಾರತದ ಇತಿಹಾಸದಲ್ಲಿ ಇದು ಮೈಸೂರಲ್ಲಿ ಇವತ್ತು ಪ್ರಸ್ತುತ ಮೈಸೂರಿನಲ್ಲಿ ಇದು ನಡೀತಾ ಇದೆ ಅಂತ ಒಂದ್ ಸ್ವಲ್ಪ ವಿವರಿಸೋದಕ್ಕೆ ನಾನು ಪ್ರಯತ್ನ ಮಾಡ್ತೀನಿ. ಪ್ರಥಮವಾಗಿ ಏನು ಸಮುದ್ರ ಮಂಥನ ಇದೆ, ಅದು the churning of the ocean ಅಂತ ನಾವೇನು ಉಲ್ಲೇಖ ಮಾಡ್ತೀವಿ, ಅದನ್ನು ಕೂಡ ಈ ಸಮಯದಲ್ಲಿ ಆಗಿದ್ದು, ಮತ್ತೆ ಅಲ್ಲಿ ಏನು ದುಷ್ಟ ಶಕ್ತಿಗಳಿತ್ತು ಅದ್ರ ಮೇಲೆ ವಿಜೇತರಾಗಿರ್ತಕ್ಕಂಥದ್ದು ಈ ಸಮಯದಲ್ಲೇ ಆಗಿದ್ದು. ಜೊತೆಗೆ ಋಗ್ವೇದದಲ್ಲಿ ಇಂದ್ರನು ಕೂಡ ವೃತ್ತಾಸುರ ಮೇಲೆ ವಿಜೇತರಾಗಿರೋದು ಇದೇ ಸಮಯ ಅಂತಾನು ಕೂಡ ಅವರು ಹೇಳ್ತಾರೆ. ನಮ್ಮ ದೇವಿ ಮಹಾತ್ಮೆ ಅದು ನಮ್ಮ ಕಾಳಿಕಾ ಪುರಾಣದಲ್ಲಿದೆ. ಅದರಲ್ಲಿ ಮಹಿಷಾಸುರ ಮರ್ದಿನಿ ತಾಯಿ ಚಾಮುಂಡೇಶ್ವರಿ ಶಕ್ತಿ ಮಹಿಷಾಸುರ ಮೇಲೆ ವಿಜೇತರಾಗಿದ್ದು ಮಹಿಷಾಸುರವನ್ನು ಸಂಹಾರ ಮಾಡಿರೋದು ಇದೇ ಸಮಯ. ಅಂತ್ಯದಲ್ಲಿ ಎಲ್ಲ ದುಷ್ಟ ಶಕ್ತಿಗಳು, ಸಹಜವಾಗಿ ಸಮಾಜದಲ್ಲಿರುವಂತದ್ದು ಎಲ್ಲ ದುಷ್ಟ ಪ್ರಭಾವಗಳು, ನಮ್ಮಲ್ಲೇ ಇರುವಂತದ್ದು, ನಮ್ಮ ಮನಸ್ಸಿನಲ್ಲಿ ಹೃದಯದಲ್ಲೇ ಇರುವಂತದ್ದು ಎಲ್ಲ ದುಷ್ಟ ಆಲೋಚನೆಗಳು, ಅದ್ರ ಮೇಲೆ ನಾವು ವಿಜೇತರಾಗಬೇಕಾಗಿರುವಂತದ್ದು ಇದು ಸಾಂಕೇತಿಕವಾಗಿ ಈ ಒಂದು ಆಚರಣೆಯನ್ನು ನಾವು ಅಬ್ಸರ್ವ್ ಮಾಡೋದು. ಅರ್ಥ ಇರೋದು ಅದರ ಹೆಸರಿನಲ್ಲಿ. ನವರಾತ್ರಿ ಅಂದ್ರೆ ನೈನ್ ನೈಟ್ಸ್, ಒಂಬತ್ತು ರಾತ್ರಿಯ ಒಂದು ಆಚರಣೆ, ಒಂಬತ್ತು ರಾತ್ರಿಯ ಒಂದು ವಿಧಿಗಳು ಮಾಡ್ಬೇಕಾಗಿದೆ. ದಸರಾ ಅಂದ್ರೆ ಹತ್ತನೇ ದಿನದ ಆಹಾರ, ದೊಡ್ಡ ಫೀಸ್ಟ್. ದಸರಾ ಇರದೆ ಎಲ್ಲ ದುಷ್ಟ ಶಕ್ತಿಗಳನ್ನು ದೂರ ಮಾಡೋದಕ್ಕೆ ಬಹುಶಃ ಈ ಎಲ್ಲ ನಡೀತಾ ಇರುವಂತದ್ದು ಏನು ಕೆಲವು ಬೆಳವಣಿಗೆಗಳನ್ನು ಅದು ಈ ದಸರಾ ಒಂದು ಮುಗಿಯೋ ಸಮಯದಲ್ಲಿ ಎಲ್ಲ ದೂರ ಆಗಿರುತ್ತೆ ಅಂತ ನಾವು ಭಾವಿಸ್ತೀವಿ.